ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ರಿಗೂ ಶುಭೋದಯ. ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂದರೆ, ಇನ್ನೊಂದು ನಾಲ್ಕು ಜನಕ್ಕೆ ಹಾಯ್ ಹೇಳೋದು ಮರ್ತೋಗಿದ್ದೆ, ಅದಕ್ಕೆ ಈ ವಿಡಿಯೋದಲ್ಲಿ ಹೇಳೋಗೋಣ ಅಂತ ಬಂದೆ. ನನ್ನ ಕಡೆಯಿಂದ ಜ್ಯೋತಿ ಮತ್ತು ರಾಕೇಶ್ ಅವ್ರಿಗೆ ಹಾಯ್, ಹ್ಯಾಪಿ ನ್ಯೂ ಇಯರ್. ಆಮೇಲೆ ದನಗನಹಳ್ಳಿಯಿಂದ ಸುಂದ್ರಮ್ಮ, ಸುಂದ್ರಮ್ಮ ಅವರೇ ಹಾಯ್, ಹೇಗಿದ್ದೀರಾ? ನಿಮಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year. ವರ್ಷ ನಿಮಗೆ ತುಂಬ ಚೆನ್ನಾಗಿರಲಿ, ತುಂಬ ಖುಷಿ ಖುಷಿಯಿಂದ ಇರಿ. Jyothi, Rakesh, Sundramma, once again happy new year. ಮತ್ತು ಮೈಸೂರಿಂದ ಜಯಶ್ರೀ, ಹಾಯ್ ಜಯಶ್ರೀ ಅವರೇ, ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ, ಖುಷಿ ಖುಷಿಯಾಗಿರಲಿ ಈ ವರ್ಷ ನಿಮಗೆ. ಮತ್ತು ಚೈತನ್ಯ ಲಕ್ಷ್ಮೀಕಾಂತಯ್ಯ ದೊಡ್ಡ ತಿಮ್ಮನಪಾಳ್ಯದಿಂದ, ಹಾಯ್ ಚೈತನ್ಯ ಲಕ್ಷ್ಮೀಕಾಂತಯ್ಯ, ಹೇಗಿದ್ದೀರಾ? ನಿಮಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿರಿ. ಮತ್ತು ಮೈಸೂರಿಂದ ರೋಜಾ, ಪೂಜಾ, ಸಮಂತ್, ಪ್ರಾರ್ಥನಾ, ಮೋಹನ್, ಬಾಲಾಜಿ, ನಿಂಗಪ್ಪ, ಮಹದೇವಮ್ಮ, ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ಖುಷಿ ಖುಷಿಯಾಗಿರಿ. ಆಲ್ the best ಈ ಹೊಸ ವರ್ಷಕ್ಕೆ. ನೆಕ್ಸ್ಟು ದೀಪಾ ಬಸವರಾಜು ಕಬ್ಬಹಳ್ಳಿ. ಹಾಯ್ ದೀಪಾ ಬಸವರಾಜ್ ಅವರೇ, ಹೇಗಿದ್ದೀರಾ? ನಿಮಗೂ ಮತ್ತು ನಿಮ್ಮ ಫ್ಯಾಮಿಲಿಗೂ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನಿಮಗೆ ತುಂಬ ಚೆನ್ನಾಗಿರಲಿ, ತುಂಬ ಖುಷಿ ಖುಷಿಯಿಂದ ತುಂಬಿರಲಿ. All the best. ಹೀಗೆ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತೀರಿ. ಓಕೆ ಬಾಯ್, ವಿಡಿಯೋ ಕಂಟಿನ್ಯೂ ಮಾಡೋಣ. ವಿಶ್ ಮಾಡೋಣ ಅಂತಲೇ ಇಲ್ಲಿಗೆ ಬಂದೆ, ಓಕೆನಾ? ಬಾಯ್. ಇನ್ನು ಬಂಗಾರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಾವ್, ನನಗಂತೂ ತುಂಬ ಖುಷಿ ಆಗ್ತಿದೆ. <laughs> ಎಷ್ಟು ಖುಷಿ ಆಗ್ತಿದೆ ಅಂದರೆ, ಯಾವತ್ತೂ ನಾನು ಇಷ್ಟೊಂದು ಖುಷಿ ಆಗೇ ಇಲ್ಲ. ಇವತ್ತೇ ಫಸ್ಟು ಇಷ್ಟೊಂದು ಖುಷಿ ಆಗಿರೋದು. ಈ ಗಿಫ್ಟಲ್ಲಿ ಏನಿರ್ಬೋದು? ಓಪನ್ ಮಾಡಿ ನೋಡೋಣ. ಮೊಬೈಲು ಅವತ್ತು ಈಸ್ಕೊಳ್ಳಿಲ್ವಲ್ಲ, ಅದಕ್ಕೆ ಇವತ್ತು ಕೊಟ್ಟಿದ್ದಾನೆ. <laughs> ವಾವ್, ನನ್ನ ಹತ್ರನೂ ಮೊಬೈಲು. ಎಷ್ಟು ಚೆನ್ನಾಗಿದೆ ದೊಡ್ಡ ಫೋನು. ನಮ್ಮ ಹತ್ರ ಸಣ್ಣ ಫೋನೇ ಇಲ್ಲ, ಇಷ್ಟೊಂದು ದೊಡ್ಡ ಫೋನು. ಅಷ್ಟೊಂದು ದುಡ್ಡಿದ್ಯಾ ಅವನ ಹತ್ರ? ಈ ಹುಡುಗನ್ ಬಿಡಬಾರ್ದು, ನನ್ಗೇನು ಬೇಕೋ ಎಲ್ಲ ತೆಗೆಸ್ಕೋಬೋದು. ನಮ್ಮ ಅಪ್ಪ ಅಮ್ಮ ಅಂತೂ ತಂದ್ಕೊಡಲ್ಲ. ಇವನ ಹತ್ರ ತುಂಬ ದುಡ್ಡಿದೆ ಅನ್ಸುತ್ತೆ. <laughs> ಇಷ್ಟು ದೊಡ್ಡ ಫೋನ್ ಕೊಡ್ಸಿದ್ದಾನೆ ಅಂದರೆ ತುಂಬಾನೇ ದುಡ್ಡಿರಬೇಕು. ಎಷ್ಟು ಚೆನ್ನಾಗಿದೆ ಫೋನು. ನಿಜವಾಗ್ಲೂ ಇದು ನನ್ಗ ಫೋನು? ನನಗೆ ಸರಿಯಾಗಿ ಯೂಸ್ ಮಾಡೋಕ್ಕೆ ಬರಲ್ವಲ್ಲ, ಏನು ಮಾಡೋದು? ಇದಕ್ಕೆ ಸಿಮ್ಮು ಇದೆ, ಸಿಮ್ಮು ಹಾಕ್ಬಿಟ್ಟಿದ್ದಾನೆ. ಸೂಪರ್. ನಾನು ಭವ್ಯನ್ ಥರ ರೀಲ್ಸ್ ಮಾಡ್ಬೋದು, ಫೋಟೋ ತಗೋಬೋದು, ಎಲ್ಲನೂ ಮಾಡ್ಬೋದು. ಆದರೆ ಮನೆಯವ್ರಿಗೆ ಗೊತ್ತಾದ್ರೆ ಏನು ಮಾಡೋದು? ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಾಗ್ದಂಗೆ ಮಡಿಕೋಬೇಕು. ಗೊತ್ತಾದರೆ ಸುಮ್ಮನೆ ಆಯ್ತದ ಅಮ್ಮ, ಗೊತ್ತಾಗ್ದಂಗೆ ಮಡಿಕೋಬೇಕು. ಟೈಮ್ ಎಷ್ಟು? ಇವಾಗ 5 ಗಂಟೆ. ನಮ್ಮ ಅಪ್ಪ ಅಮ್ಮ ಬರೋದು 6 ಗಂಟೆಗಲ್ವಾ? ಎಲ್ಲಾದರೂ ಅವಸ್ಬೇಕಲ್ಲ, ಎಲ್ಲ ಅವಸದು? ಸೈಲೆನ್ಸ್ ಮಾಡ್ಕೊ ಅವಸ್ಕೋಬೇಕು. ಬಂಗಾರಿ ಬಾ ಭವ್ಯ, ನೋಡಿಲಿ. ವಾವ್, ಮೊಬೈಲು ಅರುಣ್ ಗಿಫ್ಟ್ ಕೊಟ್ಟಿದ್ದಾ? ಹ್ಞೂ ಕಣೆ, ಎಷ್ಟು ಚೆನ್ನಾಗಿದೆ ನೋಡು ಮೊಬೈಲು, ತುಂಬ ಚೆನ್ನಾಗಿದೆ ನೋಡು. ಚೆನ್ನಾಗಿದೆಯಾ ಫೋನು? ಹ್ಞೂ, ತುಂಬಾನೇ ಚೆನ್ನಾಗಿದೆ. ವಾವ್, ನನ್ನ ಫೋನ್ಗಿಂತನೂ ಚೆನ್ನಾಗೈತಲ್ಲ ನಿನ್ನ ಫೋನು. ಒಂದು ಸೆಲ್ಫಿ ತೆಗಿತೀನಿ, ಹೆಂಗೆ ಬರುತ್ತೆ ನೋಡೋಣ. ಹ್ಞೂ, ತೆಗಿ ತೆಗಿ. ವಾವ್, ಸೂಪರಾಗಿ ಬರ್ತಿದೆಯಲ್ಲಿ, ಎಷ್ಟು ಕ್ಲಿಯರಾಗಿ ಬರ್ತಿದೆ. ನನ್ನ ಫೋನಲ್ಲಿ ಇಷ್ಟೊಂದು ಚೆನ್ನಾಗಿ ಬರೋದೇ ಇಲ್ಲ ಕಣೆ. ಹೌದಾ? ನಿನ್ನ ಫೋನ್ಗಿಂತನೂ ಚೆನ್ನಾಗೈತಲ್ವಾ ಇದು? ಹ್ಞೂ, ಸಖತ್ತಾಗಿದೆ. ಫೋಟೋ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ರೀಲ್ಸ್ ಚೆನ್ನಾಗಿ ಮಾಡ್ಬೋದು. ನಮ್ಮ ಮುಖ ಎಲ್ಲ ಎಷ್ಟು ಹಾಳಾಗಿದೆ, ಮಖ ತೊಳಿದೆ. ಇದ್ರಲ್ಲಿ ನೋಡು, ಮೇಕಪ್ ಮಾಡಿರಂಗೆ ಕಾಣಿಸ್ತೈತೆ ಅಲ್ವಾ? ಹ್ಞೂ ಕಣೆ, ತೆಗಿ ತೆಗಿ ಫೋಟೋನ. ಸ್ಮೈಲ್. ಇನ್ನೊಂದು ತೆಗಿ, ನಮ್ಮ ಹುಡ್ಗನ್ ಕಳಿಸ್ತೀನಿ. ಓಹೋ, ನೋಡೆ ನೋಡೆ, ಎಷ್ಟು ಚೆನ್ನಾಗಿ ಬಂದೈತೆ. ಅಯ್ಯೋ, ಇಷ್ಟು ಚೆನ್ನಾಗಿದ್ದೀನ ನಾನು? <laughs> ವಾವ್, ಎಷ್ಟು ಚೆನ್ನಾಗಿ ಬಂದೈತಲ್ವಾ? ಅರುಣನ್ ಕಳಿಸ್ತೀನಿ. ಆಲ್ರೆಡಿ ಸಿಮ್ನು ಹಾಕೋನಲ್ಲೇ? ಹ್ಞೂ, ಹಾಕವನೆ. ನಿನ್ ಗ್ಯಾರಂಟಿ ಇಸ್ಕತಿ ಅಂತ ಅವನು ಗೊತ್ತಾ? ಅದೇನೋ ಅಪ್ಪ, ಸಿಮ್ನು ಹಾಕವನೆ, ಒಳ್ಳೇದೇ ಆಯ್ತು ಬಿಡು. ಆದ್ರೆ ನಂಗೆ ಸರಿಯಾಗಿ ಯೂಸ್ ಮಾಡೋಕ್ಕೆ ಬರೀಕಿಲ್ಲ ಕಣೆ. ಏನಿಲ್ಲ, ನಿನ್ನ ಕೈಯಲ್ಲಿ ಫೋನ್ ಇದ್ರೆ ನಿನಗೆ ಎಲ್ಲ ಗೊತ್ತಾಯ್ತದೆ. ಲೇ, ಮತ್ತೆ ನನ್ನ ಹತ್ರ ಫೋನ್ ಇರೋದು ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗ್ಬಾರ್ದು ಕಣೆ. ಗೊತ್ತಾದ್ರೆ ಸುಮ್ಮನೆ ಆಯ್ತಾರ? ಅದೇನು ದೊಡ್ಡ ವಿಷಯನಾ? ಔಸ್ಕೊಂಡು ಇಟ್ಕೊಳ್ಳೆ. ಹ್ಞೂ, ಭಯ ನನಗೆ. ಭಯ ಆದ್ರೆ ಕೊಟ್ಬಿಡು ವಾಪಸ್ಸು. ಫೋನ್ ಬೇಡವಾ ನಿನಗೆ? ಬೇಕು ಬೇಕು, ಹೆಂಗಾದ್ರೂ ಮಾಡಿ ಔಸ್ ಇಟ್ಕೋತೀನಿ. ಫೋನ್ಗೇನು ಬಂದಾಗ ಫುಲ್ ಸೈಲೆಂಟ್ ಮಾಡಿಬಿಡು, ಪೂರ್ತಿ ಸೈಲೆಂಟ್ ಮಾಡಿಕೊಡೆ. ಆಯ್ತಾಯ್ತು, ಹುಷಾರಾಗಿ ಇಟ್ಕೋ. ನಿಮ್ಮ ಮನೇಲಿ ಗೊತ್ತಾದ್ರೆ ಬೈತಾರಾ? ಹ್ಞೂ, ಮತ್ತೆ ಬೈಯಲ್ವಾ, ಎಲ್ಲಿ ಬಂತು, ಯಾರು ಕೊಟ್ಟರು ಅಂತ. ನಿನಗೆ ನಿಮ್ಮ ಅಪ್ಪನೇ ಕೊಡ್ಸೈತೆ, ಚೆನ್ನಾಗಿ ಎಲ್ಲರ ಮುಂದೆ ಇಟ್ಕೊ ಓಡಾಡ್ತೀಯ. ನನ್ಗಂಗ ಹುಷಾರಾಗಿ ಯಾರಿಗೂ ಕಾಣ್ದಂಗೆ ಎತ್ತಿಟ್ಕೋಬೇಕು. ಫುಲ್ ಸೈಲೆಂಟ್ ಮಾಡ್ಕೊಡು, ಎಲ್ಲರೂ ಬಟ್ಟೆ ಒಳಗಡೆ ಇಟ್ಬಿಡ್ತೀನಿ. ಸರಿ, ಸೈಲೆಂಟ್ ಮಾಡಿದ್ದೀನಿ, ಹುಷಾರಾಗಿ ಇಟ್ಕೋ. ಸರಿ, ಈ ಗಿಫ್ಟು ಹೂವೆಲ್ಲನೂ ಏನು ಮಾಡ್ತೀಯ ನಿಮ್ಮ ಅಪ್ಪ ಅಮ್ಮ ಕೇಳಿದ್ರೆ? ಏ, ನಮ್ಮ ಅಮ್ಮವ್ರು ಬರೋದು 6 ಗಂಟೆ ಅಷ್ಟರಲ್ಲಿ ಹೂವು ಬ್ಯಾಗ್ ಒಳಗೆ ಹಾಕಬಿಡ್ತೀನಿ. ಈ ಬಾಕ್ಸವನ್ ಇರೋಲೆಗೆ ಹಾಕ್ಬಿಡೋದು. ಸರಿ ಸರಿ, ಆಯಿತು. ಯಾವುದೋ ಫೋನ್ ಬರ್ತೈತಲ್ಲೇ, ಇನ್ಯಾರು ಅರುಣನೇ ಇರಬೇಕು. ಈ ನಂಬರ್ ಇನ್ಯಾರಿಗೆ ಗೊತ್ತಿದೆ? ತಗೋ ಮಾತಾಡು. ಹಲೋ, ಸರಿನಮ್ಮ, ನೀನು ಮಾತಾಡು, ಆಮೇಲೆ ಬರ್ತೀನಿ. ಕೂತ್ಕೊಳ್ಳೆ. ಮಾತಾಡಿದ್ರೇನು ಪರವಾಗಿಲ್ಲ, ನೀವು ಪ್ರೈವೇಟಾಗಿ ಮಾತಾಡ್ಕೊಳ್ಳಿ. ಇವಾಗ ತಾನೇ ಲವ್ ಶುರು ಆಗಿದೆ, ಏನೇನೋ ಇರುತ್ತಲ್ವಾ ಪರ್ಸ್ನಲ್ಲು. ಹೇ ಸರಿ, ಆಮೇಲೆ ಮನೆ ಹತ್ರ ಬಾ, ಫೋನ್ ಹುಷಾರು ಆಯ್ತಾ? ಸರಿ ಸರಿ, ಆಮೇಲೆ ಬರ್ತೀನಿ ಬಿಡು ನಿಮ್ಮ ಮನೆ ಹತ್ರ. Okay, bye. Hello.
Hi Bangari.
Hi.
ಏನು ಮಾಡ್ತಾ ಇದ್ಯಾ?
ಏನಿಲ್ಲ, ಸುಮ್ಮನೆ ಕೂತಿದ್ದೆ.
ನಾನು ಕೊಡ್ಸಿರೋ ಫೋನು ಇಷ್ಟ ಆಯ್ತಾ?
ಹ್ಞೂ, ತುಂಬ ಚೆನ್ನಾಗಿದೆ. ಫೋಟೋ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ನಾನು ಭವ್ಯ ಇಬ್ರು ತಗೊಂಡ್ವಿ.
ಅಯ್ಯೋ, ನೀವೇ ತಗೋಬಿಟ್ರಾ? ಆ ಫೋನಲ್ಲಿ ಫಸ್ಟ್ ಫೋಟೋ ನಾವಿಬ್ಬರೇ ತಗೋಬೇಕಿತ್ತು.
ಅಯ್ಯಯ್ಯೋ, ಹೌದಲ್ವಾ? ಛೇ, ನಂಗೆ ಅದು ಯೋಚನೆ ಬರಲೇ ಇಲ್ಲ, ಸಾರಿ.
ಪರವಾಗಿಲ್ಲ ಬಿಡು. ನಾನು ಅಲ್ಲೇ ಕೇಕ್ ಕಟ್ ಮಾಡುವಾಗಲೇ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಮನೆಗೆ ಹೋಗಿ ಓಪನ್ ಮಾಡಲಿ ಅಂತ ಸುಮ್ಮನೆ ಆದೆ. ಹೋಗ್ಲಿ ಬಿಡು, ಪರವಾಗಿಲ್ಲ.
ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಗೊತ್ತಾ? ಫೋಟೋ ಕಳಿಸ್ತೀನಿ ನೋಡು.
ಕಳಿಸು ಕಳಿಸು, ವಾಟ್ಸಪ್ಪೆಲ್ಲ ಅಲ್ಲೇ ಕ್ರಿಯೇಟ್ ಮಾಡಿದ್ದೀನಿ. ನಾನು ಅವತ್ತೇ ತಂದಿದ್ದೆ ಫೋನ್ನ ನಿನಗೆ. ಅವತ್ತು ನೀನು ಇಸ್ಕೊಳ್ಳೇ ಇಲ್ವಲ್ಲ, ಮತ್ತೆ ಇಸ್ಕೊತೀಯ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇಷ್ಟ ಆಯ್ತಾ ನಿಂಗೆ ಫೋನು?
ಓ, ತುಂಬ ಇಷ್ಟ ಆಯ್ತು. ಸಖತ್ತಾಗಿ ಬರುತ್ತೆ ಫೋಟೋ ಎಲ್ಲ. ಇಷ್ಟೊಂದು ದುಡ್ಡೆಲ್ಲ ಎಲ್ಲಿ ಬಂತು ನಿನಗೆ? ಏನು ಕೆಲಸ ಮಾಡ್ತೀಯಾ?
ಏ, ನಾನೇನು ಕೆಲಸ ಮಾಡ್ತಾಯಿಲ್ಲ ಸದ್ಯಕ್ಕೆ. ಸೆಕೆಂಡ್ PUC fail ಆಗೋಯ್ತು.
ಮತ್ತೆ ಏನು ಕೆಲಸ ಮಾಡಿಲ್ಲ ಅಂದ್ರೆ ಇಷ್ಟೊಂದು ದುಡ್ಡು ಹೆಂಗ್ ಬಂತು?
ಏ, ಮಾಮೂಲಿ ನಮಗೆ ಹೊಲ ಗದ್ದೆ ಆಸ್ತಿ ತೋಟ ಎಲ್ಲ ಐತೆ. ನಮ್ಮಪ್ಪ ಚೆನ್ನಾಗಿ ವ್ಯವಸಾಯ ಮಾಡ್ತದೆ, ದುಡ್ಡು ಕೂಡಿರ್ತದೆ. ನಮ್ಮಪ್ಪನ ಕೇಳಿದ್ರೆ ನಮ್ಮಪ್ಪ ಕೊಡೋಕ್ಕಿಲ್ಲ, ಬೈತದೆ. ನಮ್ಮಮ್ಮನ ಹತ್ರ ಇಸ್ಕೊತೀನಿ ಅಷ್ಟೇ. ನಮ್ಮಮ್ಮ ಏನಿಲ್ಲ, ನಂಗೆ ಸಪೋರ್ಟ್ ಮಾಡ್ತದೆ. ನಾನು ಏನು ಕೇಳಿದ್ರು ಹೇಳ್ತದೆ, ಏನು ಕೇಳಿದ್ರು ಕೊಡ್ತದೆ.
ಓ ಹೌದಾ, ಸರಿ ಸರಿ.
ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ. ನಮ್ಮಮ್ಮನೂ ಕೇಳ್ತು, ಏನಿಲ್ಲ ಇಷ್ಟೊಂದು ಖುಷಿಯಾಗಿದೆಯಾ ಅಂತ. ನಿನ್ನೆ ಮೊನ್ನೆ ಎಲ್ಲ ತುಂಬ ಬೇಜಾರಾಗಿದ್ನಲ್ಲ, ಅದಕ್ಕೆ ಯಾವಾಗಲೂ ಹಿಂಗೆ ಇರು ಅಂತ ಅಂತಿತ್ತು. <laughs> ಇನ್ಮೇಲೆ ಹಿಂಗೆ ಇರ್ತೀನಿ ಬಿಡಮ್ಮ ಅಂತಂದೆ. ಇನ್ಮೇಲೆ ಯಾವಾಗ ಬೇಕಾವಾಗ ನಿಂಗೆ ಫೋನ್ ಮಾಡ್ಬೋದು, ಯಾವಾಗ ಬೇಕಾವಾಗ ನಿನ್ನ ಜೊತೆ ಮಾತಾಡ್ಬೋದು.
ಏ, ಹಂಗೆಲ್ಲ ಮಾಡಬೇಡ. ನನ್ನ ಹತ್ರ ಫೋನ್ ಇರೋದು ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿಲ್ಲ, ಗೊತ್ತಾದ್ರೆ ಸುಮ್ಮನೆ ಆಯ್ತಾರ? ನಾನೇ ಫೋನ್ ಮಾಡ್ತೀನಿ ಅವ್ರು ಇಲ್ಲೇ ಇದ್ದಾಗ. ಅವ್ರು ಬೆಳಿಗ್ಗೆ ಹೋದ್ರೆ ಇನ್ನು ಸಂಜೆ 6 ಗಂಟೆಗೆ ಬರೋದು. 6 ಗಂಟೆ ಒಳಗೆ ಫೋನ್ ಮಾಡಬೇಕಾರೆ, ಆಮೇಲೆ ಮಾಡಬೇಡ. ಗೊತ್ತಾದ್ರೆ ಕಷ್ಟ, ಬೈತದ ಆಮೇಲೆ, ಯಾರು ಕೊಡ್ಸ್ರು, ಎಲ್ಲಿಂದ ಬತ್ತು ಅಂತ.
ಏ, ಫ್ರೆಂಡ್ ಕೊಡ್ಸಿದ್ರು ಅಂತ ಹೇಳು.
ಏ, ಯಾವ ಫ್ರೆಂಡು ಅಂದರೆ ಅದೆಲ್ಲ ಏನು ಬೇಡ, ಫುಲ್ ಸೈಲೆಂಟ್ ಮಾಡಿದ್ದೀನಿ. ನೀನು ಫೋನ್ ಮಾಡಬೇಡ ಆಯ್ತಾ? ಮಾಡಿದ್ರೆ 6 ಗಂಟೆ ಒಳಗೆ ಮಾಡು.
ಹ್ಞೂ ಸರಿ ಬಿಡು, ಆಯಿತು, ಜೋಪಾನವಾಗಿ ಇಟ್ಕೋ.
ಹ್ಞೂ ಸರಿ ಆಯಿತು.
ಮತ್ತೆ ಬಂಗಾರಿ, ಇವತ್ತು ನೀನು ಆ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ?
ಹೌದಾ?
ಹ್ಞೂ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಷ್ಟು ದಿನ ಸ್ಕೂಲ್ ಡ್ರೆಸ್ಸಲ್ಲಿ ನೋಡಿ ನೋಡಿ ಇವತ್ತು ನೋಡಿದ್ಕೆ ತುಂಬ ದೊಡ್ಡ ಹುಡುಗಿ ಥರ ಕಾಣ್ತಾ ಇದೆ, ಹೀರೋಯಿನ್ ಥರ ಕಾಣ್ತಾ ಇದೆ ಗೊತ್ತಾ?
<laughs> ಹೌದಾ, ಅಷ್ಟು ಚೆನ್ನಾಗಿದ್ದೀನ ನಾನು?
ಕೇಳ್ತೀಯಲ್ಲ, ತುಂಬ ಚೆನ್ನಾಗಿದ್ಯಾ. ಆ ಡ್ರೆಸ್ಸಲ್ಲಿ ಇನ್ನೂ ಚೆನ್ನಾಗಿ ಕಾಣ್ತಿದ್ದೆ.
ಅಯ್ಯೋ, ಆ ಬಟ್ಟೆ ನಂದಲ್ಲ.
ನಿಂದಲ್ವಾ? ಮತ್ತೆ ಇನ್ಯಾರ್ದು?
ಅದು ಭವ್ಯನ್ ಡ್ರೆಸ್ಸು.
ಭವ್ಯಿಂದ? ನೀನೇ ಕಾಕ ಬಂದಿದ್ದೆ ಮತ್ತೆ?
ಏನು ಮಾಡೋದು, ನನ್ನ ಹತ್ರ ಯಾವುದೂ ಚೆನ್ನಾಗಿರೋ ಬಟ್ಟೆ ಇಲ್ಲ, ತುಂಬ ಬಟ್ಟೆಗಳು ಇಲ್ಲ. ಇವತ್ತು ನೀನು ಬರ್ತೀಯ ಅಂತ ಗೊತ್ತು, ಅದಕ್ಕೆ ಅವಳ ಹತ್ರ ಬಟ್ಟೆ ಇಸ್ಕೊಂಡು ಹಾಕೋ ಬಂದಿದೆ ಅಷ್ಟೇ. ನನ್ನ ಹತ್ರ ತುಂಬ ಬಟ್ಟೆಗಳು, ಒಳ್ಳೆ ಬಟ್ಟೆಗಳಿಲ್ಲ.
ಓ ಹೌದಾ, ಅದಕ್ಕೇನಂತೆ, ನಾನಿಲ್ವಾ? ನಿಂಗೆ ಎಷ್ಟು ಜೊತೆ ಬೇಕಾದರೂ ಬಟ್ಟೆ ತಗೊಡ್ತೀನಿ ಆಯ್ತಾ? ಆ ಭವ್ಯಂಗಿಂತನೂ ಚೆನ್ನಾಗಿರೋ ಬಟ್ಟೆ ತಗೊಡ್ತೀನಿ.
ಹೌದಾ? ದುಡ್ಡು?
ದೊಡ್ಡ ಏನಿಲ್ಲ, ನಮ್ಮಮ್ಮ ಇದ್ದಾರೆ, ನಮ್ಮಮ್ಮ ಕೊಡ್ತದೆ. ನಾಳೆ ಹೋಗೋಣ ಶಾಪಿಂಗ್ಗೆ?
ನಾಳೆನಾ?
ನಾಳೆನೇ ನಿನ್ಗೆ ಯಾವ್ಯಾವ ಬಟ್ಟೆ ಬೇಕು, ಏನೇನು ಬೇಕು ಎಲ್ಲ ತಗೋ.
ಅಯ್ಯೋ, ಮನೇಲಿ ಕೇಳಿದ್ರೆ ಏನು ಹೇಳೋದು, ಎಲ್ಲಿಂದ ಬಂತು ಅಂತ.
ಹೌದಾ, ಮತ್ತೆ ಬೇಡವಾ?
ಇಲ್ಲ ಇಲ್ಲ, ಬೇಕು. ನಮ್ಮ ಅಮ್ಮಂಗೆ ಏನೋ ಒಂದು ಹೇಳ್ತೀನಿ, ಸುಮ್ಮನೆ ಇಟ್ಟಿರ್ತೀನಿ ಔಸಿ. ಗೊತ್ತಾದ್ಮೇಲೆ ಏನೋ ಒಂದು ಹೇಳಿದ್ರಾಯ್ತು, ಭವ್ಯ ಕೊಟ್ಲು ಎಲ್ಲನೂ ಅವಳ ಡ್ರೆಸ್ಸು ಅಂತ.
ಓ ಸರಿ ಸರಿ, ಮತ್ತೆ ನಾಳೆ ಬರ್ತೀಯಾ ಶಾಪಿಂಗ್ ಹೋಗೋಣ?
ಹ್ಞೂ ಸರಿ ಆಯಿತು, ಬರ್ತೀನಿ. ಬಂಗಾರಿ, ಸುಸ್ತಾಯ್ತು. ಇವತ್ತು ಬೆಳಗಿದ್ದಳೋ ಕಸ ಗುಡಿಸ್ದಳೋ ಹೆಂಗವ. ಬಂಗಾರಿ, ನಮ್ಮಮ್ಮ ಬಂತು, ಆಮೇಲೆ ಮಾಡ್ತೀನಿ. ಇದೆಲ್ಲ ಉಸಿಡ್ಬೇಕು, ಆಮೇಲೆ ಮಾಡ್ತೀನಿ. ಬಾಯ್ ಬಾಯ್.
ಹಾಂ ಸರಿ, ಮಾಡು ಆಮೇಲೆ, ಬಾಯ್.
ಅಯ್ಯೋ ಬಂದೇ ಬಿಡ್ತಲ್ಲಪ್ಪ ನಮ್ಮಮ್ಮ, ಇವೆಲ್ಲ ಎಲ್ಲಿಡೋದು? ಬ್ಯಾಗ್ ಒಳಗಡೆನೆ ಹಾಕ್ಬಿಡೋಣ, ಆಮೇಲೆ ಎತ್ತಿಟ್ರಾಯ್ತು. ಏನು ಮಾಡ್ತಾಯಿದ್ದಿ? ಏನಿಲ್ಲ ಕಣಮ್ಮ. ಎಲ್ಲಾನು ಬೆಳಗಿದ್ಯಾ? ಹ್ಞೂ ಇಲ್ಲ. ಯಾಕನೆ ನಿನ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಡೈಲಿ ಒತ್ತರ ಹೇಳ್ಬಿಟ್ಟೈತೀನಿ ಬೆಳಗ್ ಮಡ್ಗು ಅಂತ. ಅಮ್ಮ ಬೆಳಗ್ತೀನಿ ಈಗ. ಯಾಕಿನ್ನೂ ಬೆಳಗಿಲ್ಲ, ಏನು ಮಾಡ್ತಿದ್ದೆ ಇಷ್ಟೊತ್ತಂಟ? ಏನಿಲ್ಲ, ಸುಮ್ಮನೆ ಕೂತಿದೆ. ಅಲ್ಲಿಂದ ನಡ್ಕ ಬಂದಲ್ಲ ಸ್ಕೂಲಿಂದ. ಈಗ ಬೆಳಗ್ತೀನಿ ಬಿಡು, ನಾನೇ ಕಸ ಗುಡಿಸ್ತೀನಿ, ನಾನೇ ಬೆಳಗ್ತೀನಿ, ನಾನೇ ಅಡ್ಗೆನೂ ಮಾಡ್ತೀನಿ, ಅನ್ನ ಸಾರು ಎಲ್ಲ ಮಾಡ್ತೀನಿ. ಹಾಂ, ಎಲ್ಲ ನೀನೇ ಮಾಡಿಯಾ? ಮಾಡು. ಸರಿ ಹಂಗಾರೆ ಒಳ್ಳೆ ಕೆಲಸ. ಕಸ ಗುಡಿಸಿ ಬೆಳಗ್ಗೆ ಅಡುಗೆ ಮಾಡು. ಸಾರೇನು ಮಾಡಿ? ಏ, ಟೊಮೆಟೊ ಸಾರು ಒಂದೇ ಮಾಡಕ್ಕೆ ಬರೋದು, ಅದನ್ನೇ ಮಾಡ್ತೀನಿ. ಸರಿ, ಇನ್ನೇನು ಮಾಡಿ ಅದನ್ನೇ ಮಾಡೋಣ, ನಂಗೂ ಸುಸ್ತಾಗ್ಬಿಟ್ಟದೆ. ಮಾಡ್ಬಿಟ್ಟು ಹಪ್ಳ ಹಾಕು. ಹ್ಞೂ ಸರಿ ಸರಿ, ಮಾಡ್ತೀನಿ ನಾನೇ. ಹೋಗು, ಒಳ್ಳೆ ಕೆಲಸ. ಹಸಿ ಹೆಂಗ್ ಕಣಪ್ಪ, ಯಾವ ಜ್ಞಾನವೋ ಇವತ್ತು ಅಡುಗೆ ಮಾಡ್ತೀನಿ ಅಂದವಳೆಲ್ಲ. ಹೆಂಗು ಹೆಂಗಾರು ಮಾಡ್ಲಿ, ಮಾಡಿದ್ರೆ ಸಾಕು. ಹೊಸಲ್ ಕೆಲಸ ಮಾಡಿ ಮಾಡಿ ಬೆನ್ನೆಲ್ಲ ಬಿದ್ದೋಯ್ತು. ಏನು ಹುಸಿ ಕೆಲಸವ, ಬಿಸಿಲು ಬೇರೆ ಪಾಟಿ. ಉಫ್. ಬಂಗಾರಿ, ಹಾಲಿದ್ರೆ ಒಂಚೂರು ಕಾಪಿ ಮಾಡು. ಹಾಲಿಲ್ಲ ಕಣಮ್ಮ. ಹ್ಞೂ ಇಲ್ವಾ? ತಡಿ, ನಿಮ್ಮ ಅಪ್ಪ ಬತ್ತ ಅಂತ ತಾನೆ. ಮೊದಲು ಕಾಪಿ ಮಾಡ್ಕೊಡು, ಆಮೇಲೆ ಅಡುಗೆ ಮಾಡುವೆ. ಅಲ್ಲ, ಇಷ್ಟೊತ್ತಿಗೆ ಬೆಳಿಕಣಿದಾಗ್ತಿಲ್ವಾ? ಒತ್ನಂತ ಒಲೆ ಕಸ್ಬೋದಿತ್ತಲ್ಲ. ಅದೇ ಇಷ್ಟೊತ್ತು ಒಸಿನೇ ಇರವು ಬೆಳಗ್ತಾ ಅಂತ ಅಡಿ. ಮಾಡು ಮಾಡು, ಆಯ್ತು. ಹೆಂಗು ಒಳ್ಳೆ ಬುದ್ಧಿ ಬಂದದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.